ಈ ತಾಲೂಕಿನ ಸೇವೆ ಮಾಡುವಂತ ಒಂದು ಭಾಗ್ಯ ಇವತ್ತು ಅವ್ರ ಕೈಗೆ ಸಿಕ್ಕಿದೆ. ಅವರು ಸುರೇಶ್ ಮತ್ತು ಕೃಷ್ಣ ಬೈರೇಗೌಡರು ಎಲ್ಲ ಕೂತ್ಕೊಂಡು ಮಾತಾಡಿ ಇಡೀ ದೇಶಕ್ಕೆ ಒಂದು ಮಾದರಿಯಾದಂತ ಒಂದು ಕಾರ್ಯಕ್ರಮ. ಸುಮಾರು 100 ಸ್ಟೇಜ್ ಮೇಲೆ ಸ್ವಲ್ಪ ಕೂತ್ಕೊಂಡು ಕೇಳಿ ಏನ್ ಹೇಳ್ತಾ ಇದ್ದೀನಿ, ನೀವೇ ಮಾತಾಡೋದು ಹಿಂದೆ ಇದ್ದೀರಿ. ಸುಮಾರು ನೂರಾರು ವರ್ಷದ ಹಿಂದೆ ಬ್ರಿಟಿಷ್ ಅವರು ಸರ್ವೆ ಮಾಡಿದ್ರು. ಈಗ ಒಂದು ಹೊಸ ಮಾದರಿ, ಯಾರು ನಮ್ಮ ಜನ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಾರ್ದು, ಅಣ್ತಂದಿರು ಕಿತ್ತಾಡಬಾರ್ದು, ಅಕ್ಕಪಕ್ಕ ಜಮೀನವ್ರು ಕಿತ್ತಾಕ್ಬಾರ್ದು, ನಿಮ್ಮ ಆಸ್ತಿ ಮೇಲೆ ಬೇರೆಯವರು ಅದನ್ನೆಲ್ಲ ಬರ್ಸ್ಕೊಡ್ಬಾರ್ದು, ಎಲ್ಲ ಬಡವರು ಕೂಡ ಲಂಚ ಕೊಡೋದು ನಿಂತ್ಕೋಬೇಕು, ತಾಲೂಕು ಆಫೀಸ್ಗೆ ತಿರುಗಬಾರ್ದು, ಸರ್ವೆ ಬಿಟ್ಕೊಂಡು ಓಡಾಡಬಾರ್ದು ಅಂತ ಹೇಳಿ ಈ ಒಂದು ಬೃಹತ್ ಬದಲಾವಣೆಯ ಯೋಜನೆಯನ್ನ ಇವತ್ತು ನಮ್ಮ ಸರ್ಕಾರ ತಂದಿದೆ. ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಮತ್ತು ಸುರೇಶ್ ಅವರು ಮಾತಾಡಿ ನನ್ನ ಹತ್ರ ಹೇಳಿಸಿ, ಇದೊಂದು ಪ್ರಾಯೋಗಿಕವಾಗಿ ನಮ್ಮ ಸ್ವಂತ ಗ್ರಾಮದಿಂದಲೇ, ನಮ್ಮ ಸ್ವಂತ ಹೋಬಳಿಯಿಂದಲೇ ಇದನ್ನ ಚಾಲನೆ ಮಾಡಬೇಕು, ರಾಜ್ಯಕ್ಕೆ ಒಂದು ಮಾದರಿ ಆಗಬೇಕು ಅನ್ನೋದನ್ನ ಇಲ್ಲಿ ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಇದು ನಿಮಗೆಲ್ಲ, ನಿಮ್ಮ ಮುಂದಿನ ತಲೆಮಾರಿಗೂ ಕೂಡ ಅನುಕೂಲ ಆಗುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ರೂಪಿಸಿ ಈ ಪ್ರಾರಂಭವನ್ನು ಮಾಡಿದ್ದೇವೆ.